ಅಂದಂಗ ತಿರ್ಕಪ್ಪ, ಅದು ಕಾಕ ಈ ರೌಕನ್ ಕೈ ಯಾಕೆ ಹಿಡ್ಕೊಂಡಿದ್ದಿ? ಆ ಏನಿಲ್ಲ ಬಿಡ ತಿರ್ಕ, ಅದು ಗಂಟ್ಲಾಗೆ ಬಂದ್ಲ, ಅದಕ್ಕ ಕೈಯಾಗಿನ ಗಂಟು ತಿಕ್ಕಾಕತ್ತಿದ್ನಿ.
ಹೌದಾ ತಿರ್ಕಪ್ಪ, ಗಂಟ್ಲ ಉಗುಳ್ ನುಂಗಾಕ ಬರವಲ್ದು, ಅದಕ್ಕ ಹೆಬ್ಬಟ್ನೇನ್ ಗಂಟು ತಿಕ್ಕಾಕತ್ತಿದ್ರು ಮಾವಾರ. ಏನು ಬ್ಯಾರೆ ತಿಳ್ಕೊಬೇಡಪ್ಪ.
ವಾಗ ಇರಕ್ಕ, ನನಗೆದಕ್ ಬೇಕಾಗೈತಿ? ತಿಳ್ಕೊಳ್ಳೋರು ತಿಳ್ಕೊಂಡ್ರ ಸಾಕು, ನಾ ಯಾಕ ಏನಾರ ತಿಳ್ಕೊಳಕ್ ಹೋಗ್ಲಿ? ನಮ್ ಕಾಕ ಯಾವಾಗಿದ್ರು ತಿಕ್ಕದ್ರಾಗ ಬಾರಿ ಎಕ್ಸ್ಪರ್ಟ್ ಅದಾನ.
ಚೆನ್ನಕ್ಕ, ನಾ ಹೋಗ್ಬರ್ತೇನವ.
ಅಂದಂಗ ಕಾಕ, ನಾನು ಒಟ್ಟು ತಡದ ಬರ್ಬೇಕಾಗಿತ್ತ ಏನ? ಪಾಪ ಈ ರೌಕನ ಗಂಟ್ಲಕ್ಕ ಅರ್ಥ ಆತನ ತಿಕ್ಕದು. ಯಾಕಾಗೋಲ್ದಾಗ ಬಿಡ್ಲೆ ತಿರ್ಕ, ಮತ್ತ ಮುಂಜಾನೆ ಸಂಜೆಲೆ ತಿಕ್ಕಸ್ಕೊಂತಿರ್ತಾಳ. ಅದಿರ್ವಲ್ದಕ ನೀ ಬಂದಿದ್ದ ವಿಷಯ ಗೊತ್ತಾಗ್ಲಿಲ್ಲ. ನಾ ಬಂದಿದ್ದ ವಿಷಯ ಮೊದ್ಲವ್ ನೋಡಿ ಹೋಗಿದ್ರಲ್ಲ, ಅದ ದೊಡ್ಡ ಗೌಡ್ರಿ. ಮತ್ತ ಯಾರ್ದಾರ ಮುಂದ ಸುದ್ದಿ ಹೇಳ್ ಕಳ್ಸಿದ್ರ ಏನ ಅಂತ ಕೇಳಾಕ ಬಂದಿದ್ನಿ. ಇಲ್ಲಿ ಬಿಡ್ಲೆ ತಿರ್ಕ, ಏನೊಂದು ಉಸಾಬರಿನ ಇಲ್ಲ. ಹೌದನ? ಅದಕ್ಕ ಹೆಂಗ್ ಮಾಡೋದು, ನೆಚ್ಗೆ ಹಿಡಿಯೋದ ಬೇಡ ಅಂದ ವಿಚಾರ ಮಾಡಾಕತ್ತಿದ್ನಿ. ಏ ಹಂಗ್ ಮಾಡ್ಬೇಡ ಹೋಪ ಕಾಕ, ಅವ್ರಿಗೆ ಏನ ಕೆಲಸ ಬಂದಿರ್ಬೇಕ, ಅದಕ್ಕ ಇನ್ನು ಏನು ಹೇಳ್ಕಳ್ಸಿಲ್ಲ. ಮಲ್ಲವನ್ನಂತ್ರು ಆ ಮನಿಗೆ ಕೊಡೋದು ಫಿಕ್ಸ್ ಅಂತ ಇಟ್ಕೋ. ಯಾಕಂದ್ರ ಗೌಡನು ಒಳ್ಳೆ ಮನುಷ್ಯ ಅದಾನ. ನಾನು ವಿಚಾರ ಮಾಡಿದ್ನಿ, ಯಾವ್ದೊಂದು ಚಟ ಇಲ್ಲ. ಆ ಎರಡು ಮಕ್ಕಳು ಜೋಪಾನ ಮಾಡೋದ್ ಬಿಟ್ರೆ ಮತ್ತೊಂದ್ ಏನು ಕಷ್ಟ ಮಲ್ಲವ್ಗಿಲ್ಲ. ನೋಡ್ಪ ಕಾಕ, ಮಲ್ಲವ್ವ ಸಣ್ಣಂದಿರ್ತ ತಾಯಿ ಕಳ್ಕೊಂಡಾಕಿ ಏನಂದು ಸುಖ ಕಾಣ್ಲಿಲ್ಲ. ಗಂಡನ ಮನ್ಯಾಗರ ಒಟ್ಟು ಚಂದಗೆ ಸುಖದಿಂದ ಇರ್ಲಿ, ಅದಕ್ ಕಾಕ ಮತ್ತೊಂದ್ ಏನು ಇಲ್ಲ. ನಾನು ಅದನ್ನ ಅಂತೇನ್ಲೇ ತಿರ್ಕಪ್ಪ, ಆದ್ರ ಏನಂದು ಸಾಬರಿ ಹೇಳ್ಕಳ್ಸಿಲ್ಲ. ಮೊನ್ನೆರ ಹೋಗಿ ಗೌಡ್ರನ್ನ ಭೇಟಿಯಾಗಿ ಅಷ್ಟೆಲ್ಲ ಮಾತಾಡಿ ಬಂದನಿ. ಆದ್ರ ಗೌಡ್ರ ಯಾಕ ಮುಂದರ್ದು ಬರ್ವಲ್ರು ಅಂತಾನಿ. ಯಾವ್ದಕ್ಕೂ ನಮ್ಮಲ್ಲವನ್ ಸಂಬಂಧ ಇನ್ನೊಮ್ಮೆ ಹೋಗೇ ಬರ್ತಾನಿ. ಏನನ್ನ ಹಕ್ಕಿಕತ್ ತಿಳಿತೈತಿ. ಅಕ್ಕ ನಾ ಏನು ಬರ್ತಾನ ತಗೋ. ತಡಿ ಹತ್ತಿರ್ಕಪ್ಪ, ಊಟ ಮಾಡುವಂತಿ. ಏ ನಾ ಏನ ಊಟ ಪಟ ಒಲಿಪ, ಮತ್ತೊಮ್ಮೆ ಮಾಡ್ತಾನಂತ, ನನಗ ಒಟ್ಟು ಅರ್ಜೆಂಟ್ ಕೆಲಸ ಐತಿ ಅದಕ್ಕ. ಆತ್ ತಗೋಪ. ತಿರ್ಕಪ್ಪ ಅನ್ನೋದು ಖರೇನ ಐತಿ. ಮಲ್ಲವನ್ ನೋಡಿ ಹೋಗಿದ್ ಮಂತ್ಯಾನ ದೊಡ್ಡದ ಐತಿ ಬಿಡು, ಕೊಟ್ರ ನನ್ನ ಮಗಳು ಚಂದಗೆ ಇರ್ತಾಳ. ಆದ್ರ ಈರಿ ನೋಡಿದ್ರ ಅವ್ರ ದೊಡ್ಡಪ್ಪನ ಮಗಗ ಮಲ್ಲವನ್ ಕೊಡೋದು ಅಂತ ಪಟ್ಟು ಹಿಡ್ದಾಳ. ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು. ಆ ಇರೋವ್ರ ಅಣ್ಣಗ ನಾಳೆ ನೋಡಾಕ ಬಾ ಅಂತ ಹೇಳ್ತೀವಿ ಅಂತಾಳ. ಇದನ್ನ ತಿರ್ಕಪ್ಪಗ ಹೇಳ್ಬಿಡ್ಲಿನ? ಬ್ಯಾಡ ಬೇಡ, ಈ ಸುದ್ದಿನ ಒಟ್ಟ ಊರಾಗ ಮಾಡೋದ ಬೇಡ. ಅವರು ಸುಮ್ಮನೆ ಬಂದು ನೋಡ್ಕೊಂಡು ಹೋಗ್ಲಿ. ಒಂದಿನ ಚಲೋ ಮುಹೂರ್ತ ತೆಗೆದು ಬಡ ಬಡ ಎರಡು ಅಕ್ಕಿ ಕಾಳು ಹಾಕಿ ಮದ್ವೆ ಮಾಡಿ ಕೊಟ್ಬಿಟ್ನಿ ಅಂದ್ರ ಚೆನ್ನಾಗಿ ಖುಷಿಯಾಗಿರ್ತಾಳ. ಮಲ್ಲ ಒಂದು ಚಿಂತೆ ಬಿಡ್ತತಿ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಈರಿ ಬಾರಿ ಖುಷಿ ಖುಷಿ ಇರ್ತಾಳ.
ರೀ
ಏನಾತ?
ಏನಿಲ್ಲ, ಯಾಕಿಷ್ಟ ಖುಷಿ ಖುಷಿ ಅದೀರಿ ಇವತ್ತ?
ಏನಿಲ್ಲ ಹಂಗ.
ನನಗ ಗುರ್ತೈತಿ, ನಾನ್ ನೋಡಿದ್ರ ನಿಮ್ ಮುಖ ಯಾವಾಗ್ಲೂ ಹಿಂಗ ಖುಷಿ ಖುಷಿಯಾಗಿ ಅಳತೈತಿ.
ಹೇಳ್ರಿ.
ಹ್ಞೂ ಹ್ಞೂ ಚೆನ್ನಿ, ನಾಳೆ ಮಲ್ಲವನ್ನ ನೋಡಾಕ್ ಬರ್ತಾರ.
ಯಾರ?
ಅದ ನಮ್ಮ ಈರವ್ವನ್ನ ದೊಡ್ಡಪ್ಪನ ಮಗ ನೋಡಾಕ್ ಬರ್ತಾನ. ಹುಡುಗ ಭಾರಿ ದುಡ್ವ್ಯಾನಿ, ಬಾ ಚಲೋ ಅದಾನಂತ ಈರವ್ವ ಹೇಳಿದ್ಲು. ಅದಕ್ಕ ನಾಳೆ ಬಂದು ನೋಡ್ಕೊಂಡು ಹೋಗ್ಲಿ. ಈ ತಿಂಗಳದಾಗ ಚಲೋ ಮುಹೂರ್ತ ತೆಗಿಸಿ ಬಡ ಬಡ ಮದ್ವಿ ಮಾಡ್ಬಿಡೋನು.
ಹೌದ್ರಿ, ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ.
ಹ್ಞೂ ಹ್ಞೂ ಆತು. ನನ್ಗ ಒಟ್ಟು ಹೊಲದ ಕಡೆ ಕೆಲಸ ಐತೆ.
ಹೊಲದ ಕಡೆ ಕೆಲಸ ಇಷ್ಟೊತ್ನ್ಯಾಗ?
ಈ ಹಿರಿಯರತ್ತಿ ಎಷ್ಟೊತ್ನ್ಯಾಗ ಮನಿ ಬಿಟ್ಟು ಹೊರಗೆ ಹೋಗಿರ್ತಾಳ, ಅಷ್ಟೊತ್ನ್ಯಾಗ ಬರ್ತಾಳ. ಇಷ್ಟೊತ್ನ್ಯಾಗ ಅಷ್ಟೊತ್ನ್ಯಾಗ ಅಂದ್ರ ಏನ್ ಮಾಡ್ಬೇಕು?
ಏನಂದ್ರಿ?
ಏನಿಲ್ಲ ಮಾರೇಳ, ಹೊಲಕ್ ಹೋಗಿ ಮೈ ಬಗ್ಗಿಸಿ ದುಡಿಯೋರು ಮನ್ಯಾಗ ಯಾರದಾರ? ನಿನ್ ಮಗ ನೋಡಿದ್ರ ಉಂಡಾಡಿ ಗುಂಡಾಗ್ಯಾನ ಬರ್ಬರ್ತ. ಏನೋ ಒಟ್ಟು ಕೈ ಕಾಲ್ನ್ಯಾಗ ಕಸುವಿರೋ ಮಟ ಒತ್ತ ಅನ್ನಂಗಿಲ್ಲ, ಎಳೆ ಅನ್ನಂಗಿಲ್ಲ. ಒಟ್ಟು ದೇಕ್ರೇಕಿ ಮಾಡ್ಕೊಂಡು ಹೊಲ ಮಾಡ್ಕೊಂಡು ಹೋಗೋದು, ಮತ್ತೆ ಏನ್ ಮಾಡೋದು?
ಹ್ಞೂ, ಆತ್ ತಗೋರಿ.
ಅಲ್ಲೇ.
ಹಾ ರೀ.
ಅನು ಮತ್ತ ಅಭಯ ಎಲ್ಲಿ ಕಾಣವಲ್ರಿ?
ರೀ, ನೀವು ಮಕ್ಕಳನ್ನ ಕೊನೆಯವರೆಗೂ ಹಿಂಗ ಪ್ರೀತಿ ಮಾಡ್ರಿ. ಮಕ್ಕಳ ಹತ್ರ ನಾನಿಲ್ಲಂದ್ರು ನೀವ್ ಅದೀರಿ ಅನ್ನೋ ಖುಷಿ ನನಗೈತಿ.
ಗೌಡ್ರೆ, ಓ ಬಾ ತಿರ್ಕಪ್ಪ, ಕಡೆಗೂ ನೀವು ಭೇಟಿ ಆದ್ರಿ. ಎಲ್ಲಿ ನೀವು ಮತ್ತೆ ಹೊರಗೆ ಹೋದ್ರ ಸಿಗುವುದು ಕಠಿಣ ಐತೆ ಅಂತ ಹೇಳಿ ಓಡ್ಕೊಂತನ ಬನ್ನಿ. ತಿರ್ಕಪ್ಪ, ನಿಮ್ಮ ಊರಿಂದ ಓಡ್ಕೊಂತ ಬಂದ್ಯಾ? ಎಲ್ರಿ ಗೌಡ್ರೆ, ಬಸ್ ಸ್ಟ್ಯಾಂಡ್ನಾಗಿಂದ. ಹೇಳ್ ತಿರ್ಕಪ್ಪ, ಅಂತ ಅವಸರ್ಲೆ ಬಂದ್ ಹೇಳುವಂತ ವಿಷಯ ಏನಿತ್ತ? ಮತ್ತೇನ್ ಇರ್ತೈತ್ರಿ, ಅದ ನಮ್ಮಲ್ಲವನ ಬಗ್ಗೆ ಹೇಳಿದ್ನಲ್ರಿ. ಕನ್ನೆ ನೋಡಿ ಬಂದು ಒಂದ್ ವಾರಗಾಕ್ ಬಂತು, ಏನಂದ ವಿಷಯ ತಿಳಿಸಿಲ್ಲ. ಹಾ, ನೀ ಹೇಳಿ ಹೋಗಿದ್ದಿ ತಿರ್ಕಪ್ಪ.
ರೀ, ಆದಷ್ಟು ಜಲ್ದಿ ಮದ್ವಿ ಮಾಡ್ಕೋತೇವಂತ ಹೇಳಿ ಕಳಿಸ್ರಿ.
ಹೌದು ತಿರ್ಕಪ್ಪ, ಆದ್ರ ನನಗೊಂದ್ 2 ದಿನ ಕೆಲ್ಸದ ಮೇಲೆ ಹೊರಗಿದ್ದೆ. ಅದ್ರ ಬಗ್ಗೆನ ಸ್ವಲ್ಪ ವಿಚಾರ ಮಾಡಿ ನಿನಗ ಹೇಳ್ಬೇಕಂದ್ಯ. ಗೌಡ್ರ, ಈಗ ನಾ ಬಂದೇನಲ್ಲ, ನನ್ನ ಮುಂದೆ ಹೇಳ್ರಿ. ಯಜಮಾನ್ರ. ಯಾಕ, ಏನಾತ ಮುದ್ಕಪ್ಪ? ಯಜಮಾನ್ರ, ಏನ್ ಹೇಳಿರಿ, ದೊಡ್ಡ ಅನಾಹುತನ ಆತ. ಮುದ್ಕಪ್ಪ, ಏನ್ ಹೇಳಾಕತ್ತಿ? ಏನ್ ಅನಾಹುತ? ಯಜಮಾನ್ರ, ಏನಂತ ಹೇಳಿರಿ, ನಮ್ ಗಿರ್ಜಾವನ್ ಜೀವನ ಇಷ್ಟೊಂದು ಕೆಟ್ಟಕತ್ತಂತ ನಾ ಎಂದು ಭಾವಿಸಿರ್ಲಿಲ್ರಿ ಯಜಮಾನ್ರ. ಬಾಳ್ ಕೆಟ್ಟಾತ್ರಿ ನಮ್ ಗಿರ್ಜಾವ್ಗ, ಬಾಳ್ ಕೆಟ್ಟಾತ. ಮುದ್ಕಪ್ಪ, ಮೊದ್ಲು ಏನಾತ ಅನ್ನೋದು ಬಿಡಿಸಿ ಹೇಳ. ಯಜಮಾನ್ರ, ನಮ್ ಗಿರ್ಜಮ್ಮರ್ ಗಂಡ ಎಷ್ಟು ಎಡವಟ್ಟಿದ್ರು ಅಂತ ನಿಮಗ್ ಗುರ್ತೈತ್ರಿ. ಅದೆಲ್ಲ ಗೊತ್ತಿದ್ದಿದ್ ಮುದ್ಕಪ್ಪ, ಈಗ ಏನಾಗೈತೆ ಅನ್ನೋದು ಹೇಳ. ಯಜಮಾನ್ರ, ಗಿರ್ಜಮ್ಮನ್ ಗಂಡ ಇತ್ತೀಚೆಗೆ ಕುಡಿಯೋದು ಹೊಡೆಯೋದು ಬಾಳ ಮಿತಿ ಮೀರಿತ್ತಂತ್ರಿ. ಹೌದು ಮುದ್ಕಪ್ಪ, ನನಗೂ ಒಬ್ಬರ ಕಡೆಯಿಂದ ಸುದ್ದಿ ಬಂತ. ಅದಕ್ಕ ನಾನು ಹೋಗಿದ್ದೆ ಕರ್ಯಾಕ, ಬಾರವ ಮನಿಗ್ ಹೋಗೋಣ ಅಂತ ಹೇಳಿ. ಆದ್ರ ಯಾಕೋ ಆಕಿ ಮನಿಗ್ ಬರಾಕ ಮನ್ಸ್ ಮಾಡ್ಲಿಲ್ಲ. ಬೇಡ ಅಣ್ಣ, ನಮ್ಮ ಮನೆಯವ್ರು ಕೇಳಿ ಅವ್ರು ಹೋಗಂದ್ರ ನಾನ ಬರ್ತೇನಂತ, ಈಗ ಮಾತ್ರ ಒಲ್ಲೆ ಅಂತ ನನ್ ಜೊತೆ ಬರಾಕ್ ಒಪ್ಲಿಲ್ಲ. ಯಜಮಾನ್ರ, ಯಜಮಾನ್ರ, ನಮ್ ಗಿರ್ಜಮ್ಮರ ಅಗದಿ ಬಾಯಿ ಸತ್ತವ್ರು. ಎಷ್ಟು ಕಾಟ ಕೊಟ್ರು, ಎಷ್ಟು ಹೊಡೆದ್ರು ನುಂಕೋ ಅಂತ ಬಂದ್ರು. ಅವ ಮನುಷ್ಯನ ರೂಪ ಇದ್ದಿದ್ದಿಲ್ಲ ಯಜಮಾನ್ರ, ಮೃಗ ಮೃಗದ ತರ ಇದ್ದ. ಏನ್ ಮಾಡೋದ್ ಮುದ್ಕಪ್ಪ, ನಮ್ ಗಿರ್ಜವನ್ನ ಅವ್ನ್ ಕೊಡಾಕ ನನಗ್ ಮನಸ್ಸಿದ್ದಿದ್ದಿಲ್ಲ. ನಮ್ಮಪ್ಪ ನಮ್ಮ ಕಾಕ ಮೊದ್ಲ ಮಾತು ಕೊಟ್ಟು ಹೋಗ್ಬಿಟ್ಟಿದ್ರು. ನಮ್ಮ ಮನ್ಯಾಗ ಇವತ್ತಿಗೆ ಯಾರು ಮಾತಿಗೆ ತಪ್ಪಿಲ್ಲ. ಒಮ್ಮೆ ನಾಲ್ಗಿ ಕೊಟ್ರ ಪ್ರಾಣ ಹೋದ್ರು ಅದನ್ನ ನಿಭಾಯಿಸ್ಕೊಂತ ಬಂದಾರ ಇಲ್ಲಿವರೆಗೂ. ನಮ್ಮ ಮಂತ್ಯಾನದ ಗೌರವ ಇನ್ನ ಕಳೆದು ಹೋಗ್ತೈತೆ ಅಂತೇಳಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ಗಿರ್ಜವನ್ನ ಅವನ ಜೊತೆ ಮದ್ವೆ ಮಾಡ್ಬೇಕಾತ. ಅದ ತಪ್ಪಾತ್ರಿ ಯಜಮಾನ್ರ, ತಪ್ಪಾತ. ಗಿರ್ಜವ್ವ ಇನ್ನು ಸಾಲಿ ಕಲಿತಿರುವಂತ ಸಣ್ಣ ಹುಡುಗಿ, ಅಂತ ಹುಡುಗಿನ ಆ ರಾಕ್ಷಸನ ಕೈಯಾಗ ಕೊಟ್ಟು ನಮ್ ಗಿರ್ಜಮ್ಮರ ಪಡಬಾರದ ಕಷ್ಟ ಪಟ್ರಿ ಗೌಡ್ರ, ಪಟ್ರ.
ಯಾರ್ ಸುದ್ದಿ ಹೇಳ್ತಾ ನೀವ? ಗಿರ್ಜಮ್ಮರು ಅಂದ್ರೆ ಸಣ್ಣ ಮಾವನ ಮಗಳು ಗಿರ್ಜಾ, ಅಕ್ಕಿ ಮದ್ವಿ ಮಾಡಿ ಕೊಟ್ಟಾರ. ಪಾಪ ಬಾಯಿ ಸತ್ತ ಹುಡುಗಿ, ಅಕ್ಕಿಗೆ ಏನಾಗೈತೋ ಏನೋ.
ಮುದುಕಪ್ಪ, ನೀ ಅಳೋದ್ ನಿಲ್ಲಿಸ್ ಮೊದ್ಲು. ಗಿರ್ಜಾಗ ಏನಾಗೈತೆ ಹೇಳ. ಯಜಮಾನ್ರ, ನೀನ್ ರಾತ್ರಿ ಗಿರ್ಜಮ್ಮನ ಗಂಡ ಬಹಳಷ್ಟು ಕುಡಿದು ಬಂದು ಬಾರ್ಕೋಲ್ ತಗೊಂಡು ಯಥೇಚ್ಛವಾಗಿ ಅವ್ರನ್ನ ಮೈ ತುಂಬಾ ಬಾಸುಳ್ಳೆ ಮೂಡಂಗ ಹೊಡೆದಾರ್ರಿ. ಆಮೇಲೆ ಸಾಕಾಗುವಷ್ಟು ಹೊಡೆದ್ರು ಅವನ ಮನಸ್ಸಿಗೇನು ಸಮಾಧಾನ ಆಗಿಲ್ಲ. ಆಮೇಲೆ ನಮ್ ಗಿರ್ಜವ್ಗ ಬೆಂಕಿ ಹಚ್ಚಾಕ ನೋಡ್ಯಾನ. ಮುದ್ಕಪ್ಪ, ಇದು ಏನ್ ಸುದ್ದಿ ಹೇಳಾಕತ್ತಿ ನೀನ? ಯಜಮಾನ್ರ, ಸುಳ್ಳಲ್ರಿ, ಕರೆ ಹೇಳಾಕತ್ತೀನಿ. ಗಿರ್ಜಾಗ ಏನಾಗೈತಿ? ಯಜಮಾನ್ರ, ಕೊಲ್ಲವ ಹತ್ ಬಂದಿದ್ರ ಕಾಯವ ಒಬ್ಬ ಇರ್ತಾನಂತ್ರಿ. ನಮ್ ಗಿರ್ಜವ್ಗ ಬೆಂಕಿ ಹಚ್ಚಾಕ್ ಬಂದವ ಕಾಲ ಜಾರಿ ಅವನ ಬೆಂಕಿಯಾಗ ಬಿದ್ದು ಸತ್ ಹೋಗ್ಯಾನ್ರಿ ಗೌಡ್ರ. ನಮ್ ಗಿರ್ಜವ್ನ ಗಂಡ ಸತ್ ಹೋದ್ನ? ಹ್ಞೂನ್ರಿ ಗೌಡ್ರ, ಸತ್ತ ಹೋಗ್ಯಾನ. ನಮ್ ಗಿರ್ಜವ್ಗ ಏನಾಗೈತಿ? ನಮ್ ಗಿರ್ಜವ್ವ ಗಂಡನ ಕಾಪಾಡಕ ಬೆಂಕಿ ಆರ್ಸಕ್ ಹೋಗಿ ಕೈಯೆಲ್ಲ ಸುಟ್ಕೊಂಡಾಳ್ರಿ ಗೌಡ್ರ, ಸುಟ್ಕೊಂಡಾಳ. ಮುದ್ಕಪ್ಪ ನಡಿ, ಗಿರ್ಜವ್ನ ಅಂತೆಲ್ಲ ಹೋಗುನ್ ಮೊದ್ಲು. ಬರ್ರಿ, ಗಿರ್ಜವ್ನ ಮಾತ್ರ ಆ ಮನ್ಯಾಗ ಬಿಡೋದ್ ಬ್ಯಾಡ್ರಿ ಗೌಡ್ರ, ಈ ಮನೆಗೆ ಕರ್ಕೊಂಡು ಬರೋಣ ನಡಿ.
ಒಳ್ಳೇದಾತ, ಕೆಟ್ಟ ಮಾಡ್ದವ ಸುಟ್ಟ ಹೋಗ್ಯಾನ.
ನಾನೇನೋ ಮಲ್ಲವನ ವಿಷಯ ಮಾತಾಡಕ್ ಬಂದಿದ್ಯಾ, ಆದ್ರ ಅವ್ರ ಮನ್ಯಾನ ಪರಿಸ್ಥಿತಿ ನೋಡಿದ್ರ ಈ ಹೊತ್ನ್ಯಾಗ ನಾನು ಮಾತಾಡೋದು ಸರಿ ಅನ್ಸಂಗಿಲ್ಲ. ಇನ್ನೊಂದೆರಡು ದಿನ ಬಿಟ್ಟು ಬಂದು ಮಾತಾಡಿ ನೋಡ್ತೀನಿ.
ಅನು ಅಭಯ್ ಕಾಣವಲ್ರಿ. ಹೊರಗಡಕತ್ತೀರ ಮಕ್ಕಳ, ನನ್ನ ಪ್ರೀತಿ ಮಕ್ಕಳ. ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರೆ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ 200 ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗೆ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ 500 ಆದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ, ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.